2025 ಅಂತಾರಾಷ್ಟ್ರೀಯ Quantum ವಿಜ್ಞಾನ ಮತ್ತು ತಂತ್ರಜ್ಞಾನ ವರ್ಷ, IYQ, International Year of Quantum Science and Technology. ಭೌತ ವಿಜ್ಞಾನಿಗಳು Quantum ವಿಜ್ಞಾನ ಎಂಬ ಒಂದು ಕ್ರಾಂತಿಕಾರಿ ಹೊಸ ವಿಜ್ಞಾನ ಶಾಖೆಯನ್ನು ಅಭಿವೃದ್ಧಿಪಡಿಸಿ 100 ವರ್ಷಗಳಾದರೂ ಜನಸಾಮಾನ್ಯರಿಗೆ ಇನ್ನೂ ಅದೇನು ಎಂಬುದರ ಅರಿವೇ ಇಲ್ಲದಿದ್ದರೂ ಜನಜೀವನದಲ್ಲಿ ಅದು ಅತ್ಯಂತ ಪ್ರಮುಖ ಪಾತ್ರ ವಹಿಸುತ್ತಾ ಬಂದಿರುವುದನ್ನು ಗಮನಿಸಿದ ಸಂಯುಕ್ತ ರಾಷ್ಟ್ರ ಸಂಸ್ಥೆ Quantum ವಿಜ್ಞಾನದ ಉಗಮ ಬಂದ ದಾರಿ, ಆಧುನಿಕ ತಂತ್ರಜ್ಞಾನವೂ ಸೇರಿದಂತೆ ಮಾನವನ ಎಲ್ಲ ಕಾರ್ಯಕ್ಷೇತ್ರಗಳಲ್ಲೂ ಹಾಸುಹೊಕ್ಕಾಗಿ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಅದು ಬೀರುತ್ತಿರುವ ಪ್ರಭಾವ ಮತ್ತು ಭವಿಷ್ಯದಲ್ಲಿ ಅದು ಪಡೆದುಕೊಳ್ಳಬಹುದಾದ ಮಹತ್ವದ ಬಗ್ಗೆ ವಿದ್ಯಾರ್ಥಿಗಳು, ಅಧ್ಯಾಪಕರು ಮತ್ತು ಜನಸಾಮಾನ್ಯರೆಲ್ಲರಲ್ಲಿ ಅರಿವು ಮೂಡಿಸಬೇಕೆಂಬ ಉದ್ದೇಶದಿಂದ 2024ರ ಜೂನ್ 7ರಂದು ನಡೆದ ತನ್ನ ಸಾಮಾನ್ಯ ಸಭೆಯಲ್ಲಿ ಯುನೆಸ್ಕೋ 2025ನೇ ವರ್ಷವನ್ನು ಅಂತಾರಾಷ್ಟ್ರೀಯ Quantum ವಿಜ್ಞಾನ ಮತ್ತು ತಂತ್ರಜ್ಞಾನ ವರ್ಷ ಎಂದು ಘೋಷಿಸಿತು. Quantum ಎಂಬುದು ಲ್ಯಾಟಿನ್ ಮೂಲದ ಪದ. ಸರಳವಾಗಿ ಹೇಳುವುದಾದರೆ ಎಷ್ಟು ಎಂದಷ್ಟೇ ಆ ಪದದ ಅರ್ಥ. ಪ್ರಕೃತಿಯಲ್ಲಿ ನಾವು ಏನನ್ನೇ ನೋಡಲಿ ಅದನ್ನು ಎಣಿಸಬಹುದೇ? ಎಣಿಕೆಗೆ ಎಟುಕುವಂಥದ್ದೇ? ಎಣಿಕೆ ಮಾಡುವುದಾದರೂ ಏನನ್ನು, ಏಕೆ ಮತ್ತು ಹೇಗೆ? ಈ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳುವ ಪ್ರಯತ್ನದಲ್ಲಿ ಅಭಿವೃದ್ಧಿಯಾದದ್ದೇ Quantum ವಿಜ್ಞಾನ. ನ್ಯೂಟನ್ನನ ನಿಯಮಗಳನ್ನು ನಮ್ಮ ಸುತ್ತಮುತ್ತಲಿನ ದೃಗ್ಗೋಚರ ವಸ್ತುಗಳಿಗೆ ಅಥವಾ ಯಾವುದೇ ಪ್ರಯೋಗಕ್ಕೆ ಅನ್ವಯಿಸಿದಾಗ ನಿಖರವಾದ ಫಲಿತಾಂಶಗಳನ್ನು ಪಡೆಯಬಹುದು. ಅಣುಗಳು, ಪರಮಾಣುಗಳು, ಪರಮಾಣುಗಳೊಳಗಿನ ಕಣಗಳು, ಕ್ವಾರ್ಕ್ಗಳು, ಬೆಳಕಿನ ಫೋಟಾನ್ಗಳು ಇತ್ಯಾದಿ ದೃಗ್ಗೋಚರವಲ್ಲದ ಸೂಕ್ಷ್ಮಾತಿ ಸೂಕ್ಷ್ಮ ವಸ್ತುಗಳ ಪ್ರಪಂಚವೇ ಬೇರೆ. ಅಲ್ಲಿ ಕಣಗಳು ಯಾವಾಗಲೂ ಕಣಗಳಾಗಿಯೇ ಇರುವುದಿಲ್ಲ, ಅಲೆಗಳು ಅಲೆಗಳಾಗಿಯೂ ಇರುವುದಿಲ್ಲ. ಪರಿಸ್ಥಿತಿಯ ಅವಲಂಬಿಸಿ ಅಲೆಗಳು ಕಣಗಳಂತೆಯೂ ಕಣಗಳು ಅಲೆಗಳಂತೆಯೂ ವರ್ತಿಸತೊಡಗುತ್ತವೆ. ಶಕ್ತಿ ಭೌತಿಕ ವಸ್ತುವಾಗಬಹುದು, ಭೌತಿಕ ವಸ್ತು ಶಕ್ತಿಯ ರೂಪ ಪಡೆಯಬಹುದು. ಅನಿಶ್ಚಿತತೆ, ಸಂದಿಗ್ಧತೆ, ಅಸ್ಪಷ್ಟತೆಗಳೇ ನಿಯಮಗಳಾಗಿ ಬಿಡುತ್ತವೆ. ಉದಾಹರಣೆಗೆ, ಒಂದು ವಸ್ತುವಿನ ವೇಗ ತಿಳಿದಿದ್ದರೆ ನಿರ್ದಿಷ್ಟ ಸಮಯದ ನಂತರ ವಸ್ತು ಎಲ್ಲಿರುತ್ತದೆ ಎಂಬುದನ್ನು ನ್ಯೂಟನ್ನನ ಚಲನ ನಿಯಮಗಳ ಅನುಸಾರ ನಿಖರವಾಗಿ ತಿಳಿಯಬಹುದು. ಆದರೆ ಅತಿ ಸೂಕ್ಷ್ಮ ಕಣಗಳ ವಿಷಯಕ್ಕೆ ಬಂದಾಗ ಕಣ ಎಲ್ಲಿರುವ ಸಂಭವವಿದೆ ಎಂದಷ್ಟೇ ಹೇಳಲು ಸಾಧ್ಯ. ಪ್ರಯೋಗದಿಂದಷ್ಟೇ ನಿಖರತೆ ಸಾಧ್ಯ. ಶಕ್ತಿ ಸತತವಾಗಿ ನಿರಂತರ ಅಲೆಗಳಂತೆ ಇರದೆ ತುಣುಕುಗಳ ರೂಪದಲ್ಲಿ ಪರಮಾಣುಗಳಿಂದ ಹೊರಹೊಮ್ಮುತ್ತವೆ ಮತ್ತು ಪಸರಿಸುತ್ತದೆ. ಈ ಶಕ್ತಿಯ ತುಣುಕನ್ನೇ Quantum ಎಂದು ಕರೆದಿರುವುದು. ಈ ಸೂಕ್ಷ್ಮಾತಿ ಸೂಕ್ಷ್ಮ ಪ್ರಪಂಚದ ಅಧ್ಯಯನವೇ Quantum ವಿಜ್ಞಾನ. ಈ ಹೊಸ ವಿಜ್ಞಾನದ ನಿಯಮಗಳನ್ನು ಅನ್ವಯಿಸಿ ಅಭಿವೃದ್ಧಿಪಡಿಸಿರುವುದೇ Quantum ತಂತ್ರಜ್ಞಾನ.
ಹೀಗೆ ಏನೆಲ್ಲ ಅಭಿವೃದ್ಧಿಯಾಗಿವೆ, ಯಾವೆಲ್ಲ ಕ್ಷೇತ್ರಗಳನ್ನು ಇವು ವ್ಯಾಪಿಸಿವೆ, ಮಾನವನ ಜೀವನದಲ್ಲಿ ಎಷ್ಟೆಲ್ಲ ಕ್ರಾಂತಿಕಾರಿ ಬದಲಾವಣೆಗಳನ್ನು ತಂದಿವೆ ಎಂಬುದನ್ನು ಸಂಕ್ಷಿಪ್ತವಾಗಿ ನೋಡೋಣ. ನಾವಿಂದು ಸಂಪೂರ್ಣವಾಗಿ ಎಲ್ಲ ಕೆಲಸಗಳಿಗೂ ಅವಲಂಬಿಸಿರುವುದು ಕಂಪ್ಯೂಟರ್ ಮತ್ತು ಮೊಬೈಲ್ ಫೋನ್ಗಳ ಮೇಲೆ. ಆದರೆ ಕಂಪ್ಯೂಟರ್ಗಳಾಗಲಿ ಫೋನ್ಗಳಾಗಲಿ ಅವಲಂಬಿಸಿರುವುದು ಸಂಪೂರ್ಣವಾಗಿ ಅರೆವಾಹಕಗಳು ಮತ್ತು ಅವುಗಳಿಂದ ತಯಾರಿಸಲ್ಪಟ್ಟ ಟ್ರಾನ್ಸಿಸ್ಟರ್ಗಳ ಮೇಲೆ. ಮತ್ತು ಟ್ರಾನ್ಸಿಸ್ಟರ್ಗಳು ಕೆಲಸ ಮಾಡುವುದು ಕ್ವಾಂಟಮ್ ವಿಜ್ಞಾನದ ತತ್ವಗಳ ಮೇಲೆ. ಹಾಗಾಗಿ ಆ ಕ್ಷೇತ್ರದಲ್ಲಿ ಅಭಿವೃದ್ಧಿಯಾಗಬೇಕಾದರೆ ಕ್ವಾಂಟಮ್ ವಿಜ್ಞಾನ ಮತ್ತು ತಂತ್ರಜ್ಞಾನಗಳ ಅರಿವು ಅತ್ಯಗತ್ಯ. ವೈದ್ಯಕೀಯ ಕ್ಷೇತ್ರದಲ್ಲಿ ಉಪಯೋಗಿಸುವ ಲೇಸರ್ ಟಾರ್ಚ್ಗಳು, ಎಕ್ಸ್ರೇ ಮೆಷಿನ್ಗಳು, CT, MRI, PET scan, ultrasound ಮುಂತಾದ ಸ್ಕ್ಯಾನಿಂಗ್ ಎಲೆಕ್ಟ್ರಾನಿಕ್ ಉಪಕರಣಗಳ ಆವಿಷ್ಕಾರವಾಗಿರುವುದೇ ಕ್ವಾಂಟಮ್ ತತ್ವಗಳ ಅನ್ವಯದಿಂದ. ನಮ್ಮ ಕಂಪ್ಯೂಟರ್ಗಳಲ್ಲಿ ಉಪಯೋಗಿಸುವ 0 ಮತ್ತು 1 ಎಂಬ ಬೈನರಿ ಬಿಟ್ಗಳ ಬದಲಿಗೆ ಕ್ಯೂಬಿಟ್ಸ್ ಅಥವಾ ಕ್ವಾಂಟಮ್ ಬಿಟ್ಸ್ ಎನ್ನುವ ಹೊಸ ಕಲ್ಪನೆಯೊಂದಿಗೆ ಅಭಿವೃದ್ಧಿಪಡಿಸಿರುವ ಕ್ವಾಂಟಮ್ ಕಂಪ್ಯೂಟಿಂಗ್ ವಿಧಾನಗಳಲ್ಲಿ ಮಾಹಿತಿ ಸಂಸ್ಕರಣೆಯ ವೇಗ ತುಂಬ ಹೆಚ್ಚಾಗಿರುತ್ತದೆ. ಈ ವಿಧಾನಗಳಲ್ಲಿ ಸಮಯದ ಉಳಿತಾಯವೂ ಆಗುತ್ತದೆ. ನಿಖರತೆ, ದಕ್ಷತೆಗಳು ಹೆಚ್ಚಾಗಿರುತ್ತದೆ. ಕ್ವಾಂಟಮ್ ಕ್ರಿಪ್ಟೋಗ್ರಫಿ ಮತ್ತು ಕ್ವಾಂಟಮ್ ಎಂಟ್ಯಾಂಗಲ್ಮೆಂಟ್ ಎಂಬ ವಿಧಾನಗಳಲ್ಲಿ ಮಾಹಿತಿ ಸಂವಹನ ಅತ್ಯಂತ ಸುರಕ್ಷಿತ. ಯಾವ ಹಂತದಲ್ಲೂ ಮಾಹಿತಿ ಸೋರಿಕೆ ಸೈದ್ಧಾಂತಿಕವಾಗಿಯೂ ಅಸಾಧ್ಯ. ಹಾಗಾಗಿ ಈ ಕ್ಷೇತ್ರಗಳಲ್ಲಿ ತೀವ್ರ ಸಂಶೋಧನೆಗಳು, ಅಧ್ಯಯನಗಳು ನಡೆಯುತ್ತಿವೆ. ಅನಿಶ್ಚಿತತೆ, ದ್ವಂದ್ವತೆ, ನಿಗೂಢತೆ, ಅಪರಿಮಿತ ಅವಕಾಶಗಳು ಮತ್ತು ಅನಂತ ಸಾಧ್ಯತೆಗಳಿಂದ ನಮ್ಮ ಬ್ರಹ್ಮಾಂಡ ತುಂಬಿದೆ ಎಂಬುದನ್ನು ಕ್ವಾಂಟಮ್ ವಿಜ್ಞಾನ ತೋರಿಸಿದೆ. ಎಲ್ಲರಿಗೂ ಇವೆಲ್ಲದರ ಅರಿವು ಇರುವುದು ಮುಖ್ಯವಲ್ಲವೇ?